ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನವು ನಮ್ಮ ವಿಡಿಯೋದಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ನಡೆಯುವಂತಹ ಮುಖ್ಯ ಘಟನೆಗಳು, ಒಂದು ಐದು ಘಟನೆಗಳು ಏನು ಅದು ಅನ್ನೋದನ್ನ ನಾವು ವಿಡಿಯೋಗಳಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಆ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಯಾವ ಅನುಕೂಲ ಅಂಶಗಳು, ಯಾವ ಮುಖ್ಯವಾದ ಘಟನೆಗಳು ನಡೆಯಲಿದೆ, ಯಾವ ಸಂಭವಗಳನ್ನ ಅವರು ಎದುರಿಸಬಹುದು ಈ ವರ್ಷದಲ್ಲಿ ಅನ್ನುವುದನ್ನ ಈ ವಿಡಿಯೋ ಮುಖಾಂತರ ತಪ್ಪದೆ ನೋಡಿ. ಅಲ್ಲಿ ನಾವು ನಕ್ಷತ್ರ ಪರವಾಗಿ ನೋಡಿದರೆ ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತಾ ನಕ್ಷತ್ರದಲ್ಲಿ ಜನನವಾಗಿರುವಂತಹ ಜಾತಕರು ಈ ಕನ್ಯಾ ರಾಶಿಗೆ ಸೇರುತ್ತಾರೆ. ಇನ್ನ ಈ ಕನ್ಯಾ ರಾಶಿಯವರ ಈ ವರ್ಷದಲ್ಲಿ ಮೊದಲನೇ ಪಾಯಿಂಟ್, ಸಂತಾನದ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತಮ್ಮ ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸ ಆಗಿರಲಿ ಮತ್ತು ತಮ್ಮ ಮಕ್ಕಳ ಆ ಆರೋಗ್ಯದ ವಿಷಯದಲ್ಲಾಗಿರ್ಲಿ, ಇನ್ನು ಕೇಸ್ ಏನಾದ್ರು ಮಕ್ಕಳು ದೊಡ್ಡವರಾಗಿದ್ರೆ ಅವರ ವಿವಾಹ ಪ್ರಯತ್ನಗಳು ಏನಾದ್ರು ಮಾಡ್ತಿದ್ರಲ್ಲಿ ಈ ವರ್ಷ ಶನಿ ಭಗವಾನ ಸಪ್ತಮ ಭಾವದಲ್ಲಿ ಇರುವ ಕಾರಣದಿಂದ, ಕಳತ್ರ ಭಾವದಲ್ಲಿರುವ ಕಾರಣದಿಂದ ಈ ವಿವಾಹ ಪ್ರಯತ್ನಗಳು ಏನಾದ್ರೂ ನಿಮ್ಮ ಸಂತಾನಕ್ಕೋಸ್ಕರ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಸಂತಾನ ನಿಶ್ಚಯವಾಗುವುದು, ಮಾತುಕತೆ ಮುಗಿಸುವುದು, ನಿಶ್ಚಿತಾರ್ಥ ಮಾಡಿಕೊಳ್ಳೋದು, ವಿವಾಹ ಆಗುವುದು ಅನ್ನೋದು ಈ ಕನ್ಯಾ ರಾಶಿಯವರ ಸಂತಾನಕ್ಕೆ ಈ ವರ್ಷ ಅನುಕೂಲವಾಗಿದೆ. ಇನ್ನ ವಿದ್ಯಾರ್ಥಿಗಳಿಗೆ ಆದ್ರೆ ನಿಮ್ಮ ಸಂತ ನಿಮ್ಮ ಸಂತಾನದಲ್ಲಿ ಇರುವಂತಹ ಮಕ್ಕಳಿಗೆ ಉನ್ನತವಾದಂತಹ ವಿದ್ಯಾಯೋಗ ಮತ್ತು ವಿದೇಶದಲ್ಲಿ ಏನಾದ್ರೂ ಉನ್ನತ ವಿದ್ಯೆಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರಲ್ಲಿ ನಿಮಗೆ ಉನ್ನತ ವಿದ್ಯೆ ಸಾ ಸಿದ್ಧಿಸ ಸಿದ್ಧಿಸಲು ಈ ವರ್ಷ ತುಂಬಾ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನ ನಿಮ್ಮ ಸಂತಾನವು ಈ ವ್ಯಾಪಾರಗಳಲ್ಲಿ ಮತ್ತು ಉದ್ಯೋಗಗಳಲ್ಲಿ ತೊಡಗಿದ್ದರಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಆಗಿರ್ಲಿ, ವ್ಯವಹಾರಗಳಲ್ಲಾಗಿರ್ಲಿ, ತುಂಬಾ ಉನ್ನತ ಮಟ್ಟದ ಯಶಸ್ಸನ್ನು ಕಾಣಬಹುದು ಈ ವರ್ಷದಲ್ಲಿ. ಅದಕ್ಕೋಸ್ಕರ ಸಂತಾನದ ಬಗ್ಗೆ ನೀವು ಚಿಂತೆ ಮಾಡಬೇಡಿ. ಅವರ ವಿದ್ಯೆ ಹೆಂಗಿರುತ್ತೋ, ಮಕ್ಕಳು ವ್ಯವಹಾರ ವ್ಯಾಪಾರದಲ್ಲಿ ಯಾವ ತರ ಇರುತ್ತೋ ಅಂತ ಹೇಳ್ಬಿಟ್ಟು ಬಹಳಷ್ಟು ಚಿಂತೆ ಮಾಡ್ತಿರ್ತೀರ ಪೋಷಕರು. ಸೊ ಅದ್ರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಈ ವರ್ಷ ಕನ್ಯಾ ರಾಶಿಯವರಿಗಿಲ್ಲ. ಆಸ್ತಿ, ಯಾವ ಆಸ್ತಿ ಆಸ್ತಿಗಳ ವಿಷಯಗಳಲ್ಲಿ ಅದು ಸ್ಥಿರ ಆಸ್ತಿ ಆಗಿರ್ಬೋದು, ಚರ ಆಸ್ತಿ ಆಗಿರ್ಬೋದು, ಆಸ್ತಿ ಮತ್ತು ಆ ಆದಾಯ ಪರವಾಗಿ ನೋಡ್ಕೊಂಡ್ರೆ ನಿಮಗೆ ಮೇ ಹದಿನೈದರಿಂದ ನೀವು ಮಾಡುವಂತಹ ಈ ಪ್ರಾಪರ್ಟಿ ಪರ್ಚೇಸ್ ಆಗಿರ್ಲಿ, ನೀವು ಪ್ರಾಪರ್ಟಿನ ಏನಾದ್ರೂ ಮಾರ್ಬೇಕು ಅನ್ಕೊಂಡ್ರು ಎಲ್ಲಾ ವಿಷಯಗಳಲ್ಲಿ ನಿಮಗೆ ಅತ್ಯಂತ ಅನುಕೂಲವಾದಂತಹ ಕಾಲ ಅಂತ ಹೇಳ್ಬೋದು.
ಹೊಸ ಆಸ್ತಿನ ಪರ್ಚೇಸ್ ಮಾಡೋದು, ಹೊಸ ಮನೆ ಕಟ್ಬೇಕು ಅನ್ನೋದು, ಇಲ್ಲ ಹೊಸ ಮನೇನ ಕೊಂಡ್ಕೊಳ್ಳೋದು, ಇಲ್ಲ ಹಳೆ ಇರುವಂತಹ ಪ್ರಾಪರ್ಟಿನ ಏನಾದ್ರು ಮಾರ್ಬಿಟ್ಟು ಬೇರೆ ಕಡೆ ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಂಡು ಯಾರಾದ್ರೂ ಆ ಯೋಚನೆ ಮಾಡ್ತಿರ್ತೀರೋ, ಆ ವಿಧವಾಗಿ ಯಾರಾದ್ರೂ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಮೇ ತಿಂಗಳ ನಂತರ ನೀವು ಈ ವ್ಯವಹಾರಗಳನ್ನ ಕೈ ಹಿಡೀರಿ, ಖಂಡಿತ ಯಶಸ್ಸು ಆಗುತ್ತೆ. ನೀವು ಕನಸು ಕಂಡಿರುವಂತಹ ವಾಹನಗಳು, ಕಾರ್ ಆಗಿರ್ಬೋದು, ಇಲ್ಲ ಬೈಕ್ ಆಗಿರ್ಬೋದು, ವಾಹನವನ್ನು ಖರೀದಿಸುವಂತಹ ಯೋಗ ಮೇ ಹದಿನೆಂಟರ ನಂತರ ಕನ್ಯಾ ರಾಶಿಯವರಿಗೆ ಇರುತ್ತೆ. ಯಾಕಂದ್ರೆ ಚತುರ್ಥ ಸ್ಥಾನದಲ್ಲಿರುವಂತಹ ಗುರು ಏನಾಗುತ್ತೆ, ಎರಡು ನಾಲ್ಕು ಆರು ಸ್ಥಾನಕ್ಕೆ ಹೋಗ್ತಾ ಇದೆ. ಒಳ್ಳೆ ಶುಭ ಶುಭ ಸ್ಥಾನಗಳು ಆಗಿರುತ್ತೆ. ಆ ಕಾರಣದಿಂದ ಈ ಈ ಗುರು ಸಂಚಾರದಿಂದ ನಿಮಗೆ, ಗುರು ಅನುಗ್ರಹದಿಂದ ನಿಮಗೆ ಅತ್ಯುತ್ತಮ ಅನುಕೂಲ ವಿಷಯಗಳು ನಡೆಯುತ್ತೆ ಮೇ ತಿಂಗಳಿನಿಂದ ನಂತರ. ತಾಯಿಯೇ ಏನಾದ್ರೂ ಅನಾರೋಗ್ಯ ಸಮಸ್ಯೆಗಳು ಏನಾದ್ರೂ ಕಾಡ್ತಾ ಇದ್ರೆ ಅವೆಲ್ಲ ಬಗೆಹರಿಯುತ್ತೆ, ಅವರ ಆರೋಗ್ಯ ಉತ್ತಮ ಮಟ್ಟದಲ್ಲಿ ಗುಣವಾಗುತ್ತೆ. ಮತ್ತೆ ಈ ಮುಂಚೆ ಏನಾದ್ರೂ ನೀವು ಸಮಸ್ಯೆಗಳಲ್ಲಿ ಸಿಗಾಕೊಂಡಿದ್ರೆ, ಯಾವ್ದಾದ್ರೂ ತುಂಬಾ ಸಮಸ್ಯೆ ಕಾಡ್ತಾ ಇದ್ರೆ ಅನ್ನುವಂತಹ ಸಂದರ್ಭಗಳಲ್ಲಿ ಅಂತಹ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಪರಿಹಾರ ಹುಡುಕಲು ಮತ್ತು ಆ ಪರಿಹಾರದಿಂದ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಿಮಗೆ ಮೇ ತಿಂಗಳ ನಂತರ ಕನ್ಯಾ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಪಾಸಿಟಿವ್ ಆಸ್ಪೆಕ್ಟ್ಸ್ ತೋರಿಸ್ತಾ ಇದೆ. ನೀವು ಮಾಡುವಂತಹ ಎಫರ್ಟ್ಸ್ ಇಂದ, ನೀವು ಮಾಡುವಂತಹ ಕೆಲಸದಿಂದ ಉತ್ತಮ ಕೀರ್ತಿ ಮತ್ತು ಎಲ್ಲರ ಗಮನವನ್ನು ಸೆಳೆಯುತ್ತೀರಾ. ಆ ಗಮನವನ್ನು ಸೆಳೆದು ನಿಮ್ಮ ವೃತ್ತಿಪರವಾಗಿ ಉನ್ನತ ಹುದ್ದೆಗಳಿಗೆ ಆಯ್ಕೆ ಆಗುವುದು, ಪ್ರಮೋಷನ್ಗಳು, ಉನ್ನತ ಹುದ್ದೆಯನ್ನು ಪಡಿತೀರಾ. ಇನ್ನ ಉದ್ಯೋಗಕ್ಕೋಸ್ಕರ ಯಾರು ವೇಟ್ ಮಾಡ್ತಾ ಇರ್ತೀರೋ ಅಂತವರಿಗೆ ಉತ್ತಮ ಉದ್ಯೋಗ ಪ್ರಾಪ್ತಿ ಅನ್ನೋದು ಈ ಮೇ ಹದಿನೈದರ ಮೇಲೆ ಕಾದುಕೊಳ್ಳುತ್ತೆ. ಸಂತಾನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರೆ ಇಲ್ಲ, ನಿಮಗೆ ಮೇ ತಿಂಗಳ ನಂತರ ಸಿಹಿ ಸುದ್ದಿ ಕೇಳುವಂತಹ ಅವಕಾಶಗಳು ಮತ್ತು ಸಂತಾನಕ್ಕೆ ಆಗ್ಬರುವಂತಹ ಅವಕಾಶಗಳು ನಿಮಗೆ ಕನ್ಯಾ ರಾಶಿಯವರಿಗೆ ಕಾಣಿಸ್ತಾ ಇದೆ. ಆ ಕಾರಣದಿಂದ ನೀವು ಉತ್ತಮ ಸಂತಾನವನ್ನ ಮತ್ತು ಸಂತಾನ ಯೋಗವನ್ನ ಪಡೆಯುವಂತಹ ವರ್ಷ ಈ ವರ್ಷ ಆಗಿರುತ್ತೆ. ಕನ್ಯಾ ರಾಶಿಯವರು ವಿವಾಹಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾರೋ ಅವರಿಗೆ ವಿವಾಹ ನಿಶ್ಚಯವಾಗುವುದು, ವಿವಾಹ ಆಗುವುದು, ಮಾತುಕತೆ ಆಗುವುದು. ಇನ್ನ ಪ್ರೀತಿ ಪ್ರೇಮ ವ್ಯವಹಾರದಲ್ಲಿರುವಂತಹ ಅವರು ತಮ್ಮ ಪ್ರೀತಿಯನ್ನ ವಿವಾಹದ ಕಡೆಗೆ ತಗೊಂಡೋಗ್ತಾರೆ. ಎಲ್ಲರನ್ನು ಕನ್ವಿನ್ಸ್ ಮಾಡಿ ಒಪ್ಪಿಸಿ ಅವರು ಪ್ರೀತಿಯಲ್ಲಿ ಯಶಸ್ವಿಯಾಗ್ತಾರೆ. ಇನ್ನ ವಿವಾಹ ಆಗಿರೋರು, ವಿವಾಹಿತರಿರ್ತಾರಲ್ವಾ, ಆ ವಿವಾಹ ಆಗಿರೋರು ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರೆ ನಿಮ್ಮ ಪತಿ ಇಲ್ಲ ಪತ್ನಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು ಮತ್ತು ಅನಾವಶ್ಯಕವಾಗಿ ಖರ್ಚು, ನಿಮಗೆ ಬರುವಂತಹ ಆದಾಯವನ್ನು ನಿಮ್ಗೆ ಗೊತ್ತಿಲ್ಲದೆ ಖರ್ಚಾಗ್ತಾ ಇರುತ್ತೆ. ಆ ಖರ್ಚಿನ ಬಗ್ಗೆ, ಅನಾರೋ ಆರೋಗ್ಯದ ಬಗ್ಗೆ ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ, ಮನೆಯಲ್ಲಿ ಸಣ್ಣ ಪುಟ್ಟ ಮಾತು ನಡೀತಾ ಇರುತ್ತೆ. ಇನ್ನ ಎಲ್ಲಿ ಯಾವಾಗ್ಲಿಂದ ಇರುತ್ತೆ ಈ ರೀತಿ ಸಮಸ್ಯೆಗಳು, ಯಾವಾಗ ನಾವು ಹುಷಾರಾಗಿರ್ಬೇಕು ಅಂದ್ರೆ ಏಪ್ರಿಲ್ ತಿಂಗಳಿಂದ ಮತ್ತು ಮೇ ಹದಿನೆಂಟರವರೆಗೂ ಈ ತರಹ ಸಮಸ್ಯೆಗಳನ್ನೋದು ಎದುರಾಗ್ತಾ ಇರುತ್ತೆ. ಆ ಕಾರಣದಿಂದ ಈ ಅವಧಿಯಲ್ಲಿ ಒಂದೂವರೆ ತಿಂಗಳ ಕಾಲ ನೀವು ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡ್ಬೇಕಾಗುತ್ತೆ. ಇನ್ನು ಉದ್ಯೋಗಸ್ಥರಿಗೆ ಉದ್ಯೋಗ ಮಾಡುವಂತಹ ಪ್ರದೇಶಗಳಲ್ಲಿ ಅನಾವಶ್ಯಕವಾಗಿ ಸಹೋದ್ಯೋಗಿಗಳ ಜೊತೆ ಸಣ್ಣ ಪುಟ್ಟ ತಕರಾರುಗಳಾಗೋದು, ಇಲ್ಲ ಬೇರೆ ಬೇರೆ ಕಂಪ್ಲೇಂಟ್ಸ್ ಮಾಡುವುದು, ಆ ತರ ನಡೀತಾ ಇರುತ್ತೆ. ಆ ಕಾರಣದಿಂದ ಈ ನಾನು ಹೇಳಿರುವಂತಹ ಈ ಡ್ಯೂರೇಷನ್ ಅಲ್ಲಿ ಸ್ವಲ್ಪ ಹುಷಾರಾಗಿರಿ. ಇನ್ನು ನಾಲ್ಕನೇ ಪಾಯಿಂಟ್ ಬಂದು ಆರೋಗ್ಯದ ವಿಷಯ ನೋಡಿದ್ರೆ, ಆರೋಗ್ಯದ ಪರವಾಗಿ ನಿಮಗೆ ಈ ಕನ್ಯಾ ರಾಶಿಗೆ ಅಧಿಪತಿ ಬುಧನಾಗಿರ್ತಾನೆ. ಈ ಬುಧನ ಬುಧ ರಾಶಿಯ ಆಗಿರುವಂತಹ ಕನ್ಯಾ ರಾಶಿಯಲ್ಲಿ ಷಷ್ಟಮದಲ್ಲಿ ಶನಿ ಇರೋ ಕಾರಣದಿಂದ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ಸ್ ಅನ್ನೋದು ಮತ್ತು ಕರಳಿಗೆ ಸಂಬಂಧಪಟ್ಟಿರುವಂತಹ ಪ್ರಾ ಮತ್ತು ಈ ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಮತ್ತು ಈ ರಕ್ತದೊತ್ತಡ blood pressure related problems already problem ಇರೋರು ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಕಾಳಜಿ ವಹಿಸ್ಬೇಕು. ಈ ಕಾರಣದಿಂದ ಅರ ಆಲ್ರೆಡಿ ಈ ತರ ಪ್ರಾಬ್ಲಮ್ ಇರೋರು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕಾಗುತ್ತೆ. ಪ್ರಾಪರ್ ಮೆಡಿಕೇಶನ್ ತಗೊಳ್ತಾ ಇರ್ಬೇಕು, ನೆಗ್ಲಿಜೆನ್ಸ್ ಮಾಡಬೇಡಿ. ಆದಾಯಕ್ಕೆ ಸಂಬಂಧಪಟ್ಟು ಮೇ ಗುರುದೃಷ್ಟಿ ನಿಮ್ಮ ಮೇಲೆ ತುಂಬಾ ಚೆನ್ನಾಗಿರುವ ಕಾರಣದಿಂದ ಒಳ್ಳೆಯ ಆದಾಯ ಅನುಕೂಲ ಮಾಡಿಕೊಡ್ತಾ ಇದೆ. ಸೊ ವೃತ್ತಿ ಜೀವನದಲ್ಲಿ ಬೇರೆ ಬೇರೆ ಆದಾಯಗಳ ಮುಖಾಂತರ, ವ್ಯಾಪಾರಗಳ ಮುಖಾಂತರ, ವ್ಯವಹಾರಗಳ ಮುಖಾಂತರ ಉನ್ನತ ಆದಾಯವನ್ನ ನೀವು ಪಡೆಯಬಹುದು. ಮತ್ತೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ವಿಜಯಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಮುಖ್ಯವಾಗಿ ಹೇಳ್ತಾ ಇರೋದು ವಿದೇಶಿ ಯೋಗ, ವಿದೇಶದಲ್ಲಿ ಉದ್ಯೋಗ ಮಾಡ್ಬೇಕು, ವಿದೇಶಿ ಮುಖಾಂತರ ನಾವು ಧನಾರ್ಜನೆ ಮಾಡ್ಬೇಕು ಅನ್ನೋರಿಗೆ ಈ ವರ್ಷ ಅತ್ಯಂತ ಅನುಕೂಲವಾಗಿರುತ್ತೆ. ಮತ್ತೆ ಉತ್ತಮ ಹುದ್ದೆಯಲ್ಲಿ ನೀವು ತೊಡಗೊಳ್ತೀರಾ. ಸೊ ಎಲ್ಲ ತುಂಬಾ ಅನುಕೂಲವಾದಂತಹ ಅಂಶಗಳು ಕಾಣಿಸ್ತಾ ಇದೆ. ಹಾಗೆ ವಿದೇಶಿಯಾನ ಮತ್ತು ವಿದೇಶದಲ್ಲಿ ಉದ್ಯೋಗ ಪ್ರಾಪ್ತಿ ಅನ್ನೋದು ಈ ವರ್ಷದಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.